ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮಾರ್ಯರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಮನೋಚಿತ ಕಾಮನ ಸಂಪೂರ್ಣ ಫಲ ಪ್ರಾಪ್ತ್ಯರ್ಥೇ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸುಮಾರು ದಿನಗಳಿಂದ ವಿಡಿಯೋ ಹಾಕಕ್ಕಾಗ್ತಿಲ್ಲ. ಕಾರಣ ಸೊ ದತ್ತಾತ್ರೇಯ ಮಹಾರಾಜರು ಸ್ವಾಮಿ ಸಮರ್ಥರ ಮತ್ತು ಲಲಿತಾ ಪರಮೇಶ್ವರಿಯ ಒಂದು ಪಾರಾಯಣ ಹೋಮವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಹೋಮ ಬೆಳಗಿನ ಜಾವ 3:40ಕ್ಕೆ ಸ್ಟಾರ್ಟ್ ಆಗುತ್ತೆ. 6:10ವರೆಗೂ ಈ ಹೋಮ ಇರುತ್ತೆ. ಹೋದ ವರ್ಷ ಎಷ್ಟು ಜನ ಮಾಡಿಸಿದಾರೋ ಅವರ ಕೆಲವೊಂದಿಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವರ ಹೆಸರು ಯಾವುದೇ ಕಾರಣಕ್ಕೆ ಹೇಳೋಕ್ಕಾಗಲ್ಲ, ಯಾಕಂದರೆ ಸುಮಾರು ವಿಚಾರಗಳನ್ನು ಗೌಪ್ಯವಾಗಿಡಬೇಕಾಗುತ್ತೆ. ಫಸ್ಟು ಒಂದು ಸುಮಾರು ಧಾರವಾಡದ ಹತ್ತಿರ ಇರ್ತಕ್ಕಂಥ ಒಂದು ಊರಿನವರು, ಅವರು ಒಂದು ಕೆಲಸದ ನಿಮಿತ್ತವಾಗಿ ಸುಮಾರು ಒಂದು 28 ಲಕ್ಷ ರೂಪಾಯಿಯನ್ನು ಒಬ್ಬರಿಗೆ ಕೊಟ್ಟಿರ್ತಾರೆ. ಸೊ ಆ 28 ಲಕ್ಷ ರೂಪಾಯಿ ಕೆಲಸದ ವಿಚಾರವಾಗಿ ಕೊಟ್ಟಿರ್ತಾರೆ. ಕೆಲಸ ಸುಮಾರು ವರ್ಷಗಳಿಂದ ಆಗಿರಲ್ಲ. ಸೊ ಅವರು ನನಗೆ ಫೋನ್ ಮಾಡ್ತಾರೆ. ಅದೇ ಸಮಯಕ್ಕೆ ಒಂದು ವರ್ಷ ಆಗುತ್ತೆ ಹೆಚ್ಚು ಕಡಿಮೆ ಗುರು ಪೂರ್ಣಿಮೆಗೆ ಹತ್ತತ್ರ ಹೋದ ವರ್ಷ ಅವ್ರದ್ದು ಹೋಮ ಮಾಡಿರೋದು. ಸೊ ಅವರ ಹೋಮ 48 ದಿನ ಅವರು ಹೋಮ ಮಾಡಿಸ್ತಾರೆ ದತ್ತಾತ್ರೇಯ ಮಹಾರಾಜರದು, ಸ್ವಾಮಿ ಸಮರ್ಥರದ್ದು. ಸೊ ಆವಾಗ ಶ್ರೀಚಕ್ರದ ಬಗ್ಗೆ ಇನ್ನೂ ನಮಗೆ ಅಷ್ಟೊಂದು ಮಾಡಬೇಕನ್ನೋ ಒಂದು ವಿಚಾರ ಇರಲಿಲ್ಲ. ಸೊ ಈ ವರ್ಷ ಫಸ್ಟ್ ಟೈಮು ಆ ಲಲಿತಾ ಮಾತೆಯ ಶ್ರೀಚಕ್ರ ಪಾರಾಯಣದ ಒಂದು ಹೋಮವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹೋದ ವರ್ಷ ಇವರು ಮಾಡಿಸಿರ್ತಾರೆ. ಬಟ್ ವೀಕ್ಷಕರೇ, ನೀವು ನಂಬ್ತೀರ ಇಲ್ಲೋ, it's a great miracle. ಸುಮಾರು 1.5 ತಿಂಗಳಾಯಿತು ಅವರಿಗೆ ಜಾಬು ಕನ್ಫರ್ಮ್ ಆಗಿದೆ. ಸೊ ಸುಮಾರು 25 ಲಕ್ಷ ಕೊಟ್ಟಿರೋದೇ ಒಂದು ಬಿಗ್ಗೆಸ್ಟು ಗ್ರೇಟು. ಆ ಕೆಲಸ ಆಗತ್ತೆ ಇಲ್ಲೋದನ್ನೋದು ಗ್ಯಾರಂಟಿ ಇರಲ್ಲ. ಸೊ ಇಂಥ ಒಂದು ವಿಚಾರದಲ್ಲಿ ಅವರಿಗೆ ಈ ಒಂದು ಹೋಮದ ಮುಖಾಂತರ, ಆ ದತ್ತಾತ್ರೇಯ ಮಹಾರಾಜರ ಕೃಪಾಶೀರ್ವಾದದ ಮುಖಾಂತರ ನೀವು ನಂಬಲ್ಲ, ಪ್ರತಿ ದಿವಸ ನಾವು ಯಾವ ಥರ ಕೇಳ್ಕೊತಾ ಇದ್ವಿ ಅಂದರೆ, ಪಾಪ ನಮಗೆ ನಮ್ಮ ದೇವಸ್ಥಾನದ ವಿಚಾರದಲ್ಲಿ ತುಂಬಾನೇ ನಮ್ಗೆ ಅವರು ಹೆಲ್ಪ್ ಮಾಡಿದ್ದಾರೆ. ಒಂದು ಅನ್ನದಾನದ ವಿಚಾರದಲ್ಲಾಗಲಿ, ನಮ್ಮ ಪರ್ಸ್ನಲ್ ವಿಚಾರದಲ್ಲಾಗಲಿ ತುಂಬಾನೇ ನಮಗೆ ಅವರು ಸಹಾಯ ಮಾಡಿದ್ದಾರೆ. ನಮಗೆ ಒಂದೇ ವಿಚಾರ ಇತ್ತು, ಅವರಿಗೆ ಆ ಕೆಲಸ ಸಿಗಬೇಕು ಅಂತ. ಕೊನೆಗೂ ಆ ದತ್ತ ಮಹಾರಾಜರು ಅವರಿಗೆ ಆ ಜಾಬು ಸಿಕ್ಕಾಗಿದೆ. Will be next ಇನ್ನೊಬ್ರು, ಇನ್ನು ಇವ್ರ ಊರು ಬಂದ್ಬಿಟ್ಟು ಇದು ಗುಲ್ಬರ್ಗ ಹತ್ರ ಒಂದು ಊರು. ಇವ್ರ ಹೆಸರು ರಾಜೇಶ್ವರಿ ಅಂತ ಇವರ ಹೆಸರು. ಇವರ ಮಗಳಿಗೆ ಮದುವೆ ಸಮಸ್ಯೆ ಇರುತ್ತೆ. ಇವರು ನಂಗೆ ಫಸ್ಟಿಗೆ ಫೋನ್ ಮಾಡ್ತಾರೆ. ಸೊ ಇದು ಒಂದು ವರ್ಷದ ಕತೆ ನಾನು ಹೇಳ್ತಾ ಇರೋದು. ಸೊ ಸಂತೋಷಣ್ಣ ಇಲ್ಲ, ನನಗೆ ನೀವು 48 ದಿವಸದ್ದು ಹೋಮ ಮಾಡಿ ನೀವು ಪ್ರಸಾದ ಕಳಿಸಿ ಅಂತ ಹೇಳಿ. ಸೊ ಅವರು ಕೂಡ ಒಂದು ಹೋಮದ ವಿಚಾರದಲ್ಲಿ 48 ದಿವಸದ್ದು ದುಡ್ಡು ಅವರು ಪಾಪ ಒಂದೇ ಸಾರಿನೇ ಹಾಕ್ತಾರೆ. ತುಂಬಾನೇ ಖುಷಿ ವಿಚಾರ ಅದು. ಈಗ ಮೊನ್ನೆ ಮೊನ್ನೆ ಏನಾಗಿದೆ, ನನ್ನ ನಂಬರ್ ಒಂದು ಚೇಂಜ್ ಆಗಿದೆ. ಸೊ ಆ ಒಂದು ಸಮಸ್ಯೆ. ಸೊ ಅದು ನಮ್ಮ ವೈಫಿಗೆ ಫೋನ್ ಮಾಡಿದ್ದಾರೆ. ಅವರು ಕೊನೆಗೆ ನನ್ನ ಹೊಸ ನಂಬರ್ ಅವ್ರಿಗೆ ಕೊಟ್ಟಿದ್ದಾರೆ. ಕೊಟ್ಟು ಅವರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದ್ಮೇಲೆ, ಇಲ್ಲ ಸಂತೋಷಣ್ಣ, ಒಂದು ತುಂಬಾನೇ ಖುಷಿ ವಿಚಾರ. ಸೊ ನಮ್ಮ ಮಗಳಿಗೆ ಒಂದು ಗಂಡು ಫಿಕ್ಸ್ ಆಗಿದೆ. ಸೊ ತುಂಬ ಒಳ್ಳೆಯವರಿದ್ದಾರೆ, ತುಂಬ ಪ್ರೀತಿಯಿಂದ ನಡ್ಕೊತಾರೆ, ನಮ್ಮ ಮಗಳಿಗೆ ತುಂಬ ಸರಿಸಮವಾಗಿರ್ತಕ್ಕಂಥ ಒಂದು ಜೋಡಿ ಅಂತ ಅವರು ಹೇಳ್ತಾರೆ. ಸೊ ಇದು ಒಂದು ಎರಡನೇ ಎಕ್ಸ್ಪೀರಿಯನ್ಸ್. ಸೊ ಇಲ್ಲಿ ನಾನು ಹೇಳುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಸೊ ಈ ಥರ ಎಕ್ಸ್ಪೀರಿಯನ್ಸು ಸುಮಾರಿದೆ. ಅವರು ಕೂಡ ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ರು, ಇಲ್ಲ ಸಂತೋಷಣ್ಣ, ನಾವು ಮತ್ತೆ ರಿಪೀಟು ಇದೊಂದು ಸಾರಿ ಮತ್ತೆ ರಿಪೀಟು ಹೋಮ ಹಾಕಿ ಅಂತ ಕೂಡ ಅವರು ಹೇಳಿ ಅವರ ಒಂದು ಸ್ಫೂರ್ತಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಹೋಮ ಡೀಟೇಲ್ಸ್ ನಿಮಗೆ ಹೇಳಿದ್ದೀನಿ. ಒಂದು ದಿವಸಕ್ಕೆ 150 ರೂಪಾಯಿ ಹೋಮದ ಚಾರ್ಜ್ ಇರುತ್ತೆ. ಪ್ರತಿ ಹೋಮದ ವಿಡಿಯೋ ನಿಮ್ಮ ಮೊಬೈಲಿಗೆ ಬರುತ್ತೆ. ಮತ್ತೆ ಮಿನಿಮಮ್ 11 ದಿವಸದ ಹೋಮವನ್ನ ನೀವು ಮಾಡಿಸಿದ ಪಕ್ಷದಲ್ಲಿ ನಿಮಗೆ ಮನೆಗೆ ಪ್ರಸಾದ ಕಳಿಸ್ಕೊಡ್ಲಾಗತ್ತೆ. ಅದು ನೀವು ಒಂದು ವರ್ಷದಲ್ಲಿ ನೀವು ಅನ್ಕೊಂಡಿರೋ ಕೆಲಸ ಖಂಡಿತವಾಗಿಯೂ ಸಕ್ಸಸ್ಫುಲ್ ಆಗುತ್ತೆ. ಮತ್ತೆ ಇನ್ನೊಂದು ಎಕ್ಸ್ಪೀರಿಯನ್ಸು ನಾನು ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ತುಮಕೂರಲ್ಲಿ ಇರ್ತಕ್ಕಂಥ ಇವ್ರ ಹೆಸರು ಸಂಗೀತ ಅಂತ. ಇವರಿಗೆ ಸುಮಾರು ವರ್ಷದಿಂದ ಮಕ್ಕಳು ಇರಲ್ಲ. ಸೊ ಇವ್ರು ಏನ್ ಮಾಡ್ತಾರೆ, ಹೋದ ವರ್ಷ ಹೋಮ ಹಾಕಿಸ್ತಾರೆ. ಹೋಮ ಹಾಕಿಸಿ ಜೊತೆಗೆ ಪ್ರತಿ ದಿವಸ ತಾರಕ ಮಂತ್ರದ ಪಠಣವನ್ನ ಮಾಡ್ತಾರೆ. ಹೋಮನು ಕೂಡ 48 ದಿವಸ ಹೋಮ ಆಗುತ್ತೆ. ಹೋಮ ಆದ ಮೇಲೆ ಅವರಿಗೆ ಆ ಪ್ರಸಾದವನ್ನ ಕಳಿಸ್ತೀವಿ. ಆ ಹೋಮ ಆಗಿ 3 ತಿಂಗಳಿಗೆ ಇವರು ಕನ್ಸೀವ್ ಆಗ್ತಾರೆ. ಇವತ್ತು ಅವರು ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಅವರು ಡಿಲಿವರಿ ಆಗ್ಬೋದು. ಅವರು ಕೂಡ ಇವತ್ತು ಬೆಳಗ್ಗೆ ಅದ್ರ ಬಗ್ಗೆನೆ ಫೋನ್ ನಿನ್ನೆ ಫೋನ್ ಮಾಡಿದ್ರು ಇವರು ಸಂಗೀತ ಅವರು. ಖಂಡಿತವಾಗಿಯೂ ಸ್ವಾಮಿ ಸಮರ್ಥರು ಅವ್ರ ಹೊಟ್ಟೆಯಲ್ಲಿ ಹುಟ್ಟು ಬರಲಿ, ಅವರ ಮನಸ್ಸಿನ ಇಚ್ಛೆಗಳೆಲ್ಲವೂ ಈಡೇರ್ಲಿ, ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಆ ದತ್ತ ಮಹಾರಾಜರು ಕಾಪಾಡ್ಲಿ, ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಆಸೆ.
ಮತ್ತೆ ನಾನು ನಿಮ್ಗೆ ಹೇಳೋಕಿಷ್ಟೇ, 150 ರೂಪಾಯಿ ಒಂದು ದಿವಸದ ಹೋಮ. ಓಕೆ, 11 ದಿವಸ ಮಾಡಿಸ್ತಿರೋ, 21 ದಿವಸ ಮಾಡಿಸ್ತಿರೋ, 48 ದಿವಸ ಮಾಡಿಸ್ತಿರೋ, ಸೊ ಈ ಹೋಮ ಬರೀ ಒಂದು 3 ತಿಂಗಳು ಮಾತ್ರ ಇರುತ್ತೆ. 3 ತಿಂಗಳಾದ್ಮೇಲೆ ಈ ಹೋಮ ಸ್ಟಾಪ್ ಆಗುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. 150 ರೂಪಾಯಿ ಎಂತೆಂಥ ಜಾಗದಲ್ಲೂ ಖರ್ಚು ಮಾಡಿರ್ತೀರ. ನಿಮ್ಮ ಪೂರ್ವಾಪರ ಸಮಸ್ಯೆಗಳು ತೊಳೆಯೋಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಇದೊಂದು ಅವಕಾಶ. ಈ ಅವಕಾಶನ ದಯಮಾಡಿ ಕಳ್ಕೋಬೇಡಿ. ಮತ್ತೆ ಯಾರಿಗೆ ಮದುವೆ ಆಗಿಲ್ವೋ, ಮಕ್ಕಳಾಗಿಲ್ವೋ, ಒಂದು ಚಿಕ್ಕ ಪ್ರಯತ್ನ ಇದು ಒಂದು. ಆಮೇಲೆ ಇನ್ನೊಂದು ನಿಮಗೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಒಂದು ದೇವ್ರ ಹತ್ರ ನೀವ್ ಏನು ಸಂಕಲ್ಪವನ್ನ ಇಟ್ಕೊಂತೀರೋ ಆ ಸಂಕಲ್ಪ ಖಂಡಿತವಾಗಿಯೂ ಈಡೇರುತ್ತೆ. ಆಮೇಲೆ ನಿಮಗೆದ್ದಂತೂ ಮಾಡೋಕ್ಕಾಗಲ್ಲ, ನಾವು ನಿಮ್ಮ ಪರವಾಗಿ ನಾವು ಮಾಡ್ತೀವಿ. ಅದರ ಸಂಪೂರ್ಣ ಫಲಪ್ರಾಪ್ತಿ ನಿಮ್ಮ ಕುಟುಂಬಕ್ಕೂ ನಿಮಗೂ ಆಗ್ಲಿ. ಇನ್ನು ನನಗೆ ಅನ್ಸಿದ ಮಟ್ಟಿಗೆ 11 ದಿವಸದ್ದಾದ್ರೂ ಮಿನಿಮಮ್ ಹೋಮ ಮಾಡಿ. ಈ ಹೋಮದಗೋಸ್ಕರ ಒಂದು ವರ್ಷ ನೀವು ಕಾಯ್ಬೇಕಾಗತ್ತೆ. ತುಂಬಾ ನಿಮಗ್ ಮಾಡ್ಸಕ್ ಆಗದೆ ಇದ್ರೂ ಪರವಾಗಿಲ್ಲ, ಇದನ್ನ ಬೇರೆ ಯಾರಿಗಾದ್ರೂ ಕಳಿಸ್ಕೊಡಿ. ನನ್ನ ಮನಸ್ಸಿನ ಭಾವನೆ ಏನಪ್ಪಾ ಅಂತಂದ್ರೆ, ನಿಮಗೆ ಬೇರೆ ಯಾರಿಗಾದ್ರೂ ಇದನ್ನ ಕಳಿಸ್ಕೊಡಿ. ಮತ್ತೆ ನಮ್ಮ ಹೊಸದಾಗಿ ನಮ್ಮ ಉಷಾ ಮೇಡಮ್ ಅವ್ರು ಕೂಡ, ಅವ್ರದ್ದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ರು. ಅವ್ರ ಎಕ್ಸ್ಪೀರಿಯನ್ಸ್ ಕೂಡ ಈ ಅವರು ಹಂಚ್ಕೊಂತಾರೆ, ಯಾವ ತರ ಇದೆ ಇಲ್ಲಿ ದೇವಸ್ಥಾನ, ಯಾವ ತರ ಇದೆ ಒಂದು ಅವರ ಅನುಭವ, ಯಾವ ತರ ಆಯ್ತು ನಮ್ಮ ದೇವಸ್ಥಾನದಲ್ಲಿ ಅನ್ನೋದು ಕೂಡ ಈ ಒಂದು ಇದ್ರ ಜೊತೆನೆ ಇದ್ರ ನೆಕ್ಸ್ಟ್ ವಿಡಿಯೋದಲ್ಲೇ ಅದು ಇರುತ್ತೆ ಆ ವಿಡಿಯೋ. ಖಂಡಿತವಾಗಿಯೂ ತುಂಬ ಹೃದಯದ ಧನ್ಯವಾದಗಳು ಉಷಾ ಅಮ್ಮನವರಿಗೆ. ಅವರು ಧ್ಯಾನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ. ಅವರು ಬಂದಾಗ ಅವರು ಇಲ್ಲಿ ನಡೆದಿರ್ತಕ್ಕಂಥ ಅದ್ಭುತ ಘಟನೆಗಳು, ಅವರು ಫಸ್ಟು ಅವರು ಒಬ್ಬರೇ ಬಂದರು, ತದನಂತರ ಅವ್ರ ಫ್ಯಾಮಿಲಿಗರನ್ನ ಕರ್ಕೊಂಡು ಮಾರನೇ ದಿವಸ ಬಂದಿದ್ದಾರೆ. ಅವರು ತಮ್ಮ ಒಂದು ವಿಡಿಯೋ ಕೂಡ ನಮ್ಮ ಯೂಟ್ಯೂಬ್ಗೆ ಹಂಚ್ಕೋತಾ ಇದ್ದಾರೆ. ಖಂಡಿತವಾಗಿಯೂ ಆ ಉಷಾ ಅಮ್ಮನವರ ಒಂದು ಯೂಟ್ಯೂಬ್ ಚಾನಲ್ಲು ಇನ್ನೂ ಎತ್ತರಕ್ಕೆ ಬೆಳೀಲಿ. ಜನರ ಒಂದು ಸಮಸ್ಯೆನ ಅವರು ಬಗೆಹರಿಸ್ತಿದ್ದಾರೆ. ಅವರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಆಯುರ್, ಆರೋಗ್ಯ, ಐಶ್ವರ್ಯ ಆ ಭಗವಂತ ಅವ್ರ ಕುಟುಂಬಕ್ಕೆ ಕೊಡ್ಲಿ ಅಂತ ಎಲ್ಲ ಸಮಸ್ತ ಕರ್ನಾಟಕದ ಜನತೆಯ ಪರವಾಗಿ ನಾನು ಅವರಿಗೆ ಹಾರೈಸ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಉಷಾ ಅಮ್ಮನವರು ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೀವು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.